ಅಜಿತ್ ಹನುಮಕ್ಕನವ್ರು ಮಾತಾಡ್ತೀನಿ.
ಹಲೋ ಹಲೋ
ಕೇಳಿಸಿದ್ಯಾ ಸರ್?
ಅಜಿತ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಇಡೀ ಪ್ರಕರಣದ ವಿಚಾರಣೆ ಬಹಳ ವಿವರವಾಗಿ ನಡೆದಿದೆ.
ಏ ಕೇಳಿಸ್ತದೆ ಹೇಳಿ. ನಮಸ್ಕಾರ ನಮಸ್ಕಾರ.
ನಿಮಗೇನು ಅನ್ಸುತ್ತೆ, ನ್ಯಾಯಾಲಯ ಟೆಕ್ನಿಕಲ್ ಆಸ್ಪೆಕ್ಟ್ಗಳನ್ನು ಜಾಸ್ತಿ ಗಮನಿಸುತ್ತಾ ಅಥವಾ ಫ್ಯಾಕ್ಟ್ ಆಫ್ the matter ಏನಿದೆ ಇದರಲ್ಲಿ ಅದನ್ನು ಜಾಸ್ತಿ ಗಮನಿಸುತ್ತಾ?
ಹಾಂ, ಅಲ್ಲ, ಫ್ಯಾಕ್ಟ್ಸ್ ಆಫ್ the matter ಅಂತ ಹೇಳಿದ್ರೆ, ಈಗ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಅಂತ ಹೇಳಿದ್ರೆ ಅವರು ನ್ಯಾಯಾಧೀಶರು ಗೊತ್ತಿದೆ.
ಹ್ಞೂ
ಎನಿಬಡಿ ಈಗ ಇಲ್ಲ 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 ಅಂತ ಆರ್ಗ್ಯುಮೆಂಟ್ ಮಾಡೋದು, ಈ ಈ ಸಬ್ಜೆಕ್ಟ್ ಮೇಲೆ ಆರ್ಗ್ಯುಮೆಂಟ್ ಮಾಡೋದು ಅವರು ಬೇಡ ಅಂದ್ರೂ ಆ ವಾದ ಮಾಡೇ ಮಾಡ್ತಾರೆ. That is their right, they will do it.
Okay
But what is actually required, ಏನು ಅದಕ್ಕೆ ಏನು ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ಗೆ ಮೂಲಭೂತವಾಗಿ ಪ್ರೈಮ ಫೇಸಿ ಮೇಲ್ನೋಟಕ್ಕೆ ಕಂಡು ಬರ್ತದಾ, ಇದರಲ್ಲಿ ಆರೋಪ ಮಾಡಿರೋದ್ರಲ್ಲಿ ಉರುಳಿದೆ ಅಂತ ಕಂಡು ಬರ್ತದೆ ಇಲ್ವೇ ಅನ್ನೋದನ್ನ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಕಂಡು ಬರುತ್ತೆ, ಮೇಲ್ನೋಟಕ್ಕೆ ಕಂಡು ಬರುತ್ತೆ ಅಂತ ಇದ್ದಾಗ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಕೊಡಲೇಬೇಕು. That is the law of the land.
ನಾವು Prosecution ಕೊಟ್ಟಿದ್ದಾರೆ ಟಿ ಜೆ ಅಬ್ರಹಾಂ ಅವರು. ನನ್ನ ಪ್ರಶ್ನೆ ಇದ್ದಿದ್ದು, ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟ ಪ್ರಾಸೆಸ್ ಸರಿಗಿತ್ತಾ ಅನ್ನೋದರ ಬಗ್ಗೆ ವಿವರವಾಗಿ ವಾದ ಕೇಳಿಸ್ಕೊಂಡಿದೆ.
ಅದರಲ್ಲಿ ಟ್ರಯಲ್
ಒಂದು ಹಂತದಲ್ಲಿ ನ್ಯಾಯಮೂರ್ತಿಗಳು ಈ ಕೇಸ್ ಏನು ಅದನ್ನಾದರೂ ಹೇಳಿ ಅಂತಾನೂ ಕೇಳ್ಕೊಂಡಿದ್ದಾರೆ. ಸೊ ಇಲ್ಲಿ ಮೇಲ್ನೋಟಕ್ಕೆ ಪ್ರೂವ್ ಆಗುವಂತೆ ಹದಿನಾಲ್ಕು ಸೈಟ್ಗಳನ್ನು ಪಡೆದದ್ದು ಸರಿನಾ ತಪ್ಪಾ ಅನ್ನೋದರ ಮೇಲೆ ರಾಜ್ಯಪಾಲರ ಕ್ರಮ ಸರಿನಾ ತಪ್ಪಾ ಅನ್ನೋದರ ತೀರ್ಮಾನ ಆಗುತ್ತಾ, ಅಥವಾ ಸೆವೆಂಟೀನ್ ಎನಲ್ಲಿ ಕೊಟ್ಟಿದ್ದು ಸರಿನಾ, ಸೆವೆಂಟೀನ್ ಎ ಅಡಿಯಲ್ಲಿ ಜನಸಾಮಾನ್ಯರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬಹುದಾ ಅಥವಾ ಸರ್ಕಾರಿ ಅಧಿಕಾರಿಗಳು ಮಾತ್ರ ಕೇಳಬೇಕಾ, ಕ್ಯಾಬಿನೆಟ್ ನಿರ್ಣಯ ರಾಜ್ಯಪಾಲರಿಗೆ ಬೈಂಡಿಂಗ್ ಹೌದಾ ಅಲ್ವಾ, ಇದೆಲ್ಲ ವಿಷಯದ ಮೇಲೆ ತೀರ್ಪು ಬರುತ್ತೆ ಅಂತ ಅನ್ಸುತ್ತಾ?
ಎರಡು ಅಂಶಗಳು ಅಜಿತ್ ಅವರೇ.
ಹ್ಞೂ
ಈಗ ರಾಜ್ಯಪಾಲರು ಕೊಟ್ಟರೋ ಇದು ಮೇಲ್ನೋಟಕ್ಕೆ ಈ ಉರುಳಿ ಇರೋ ಇರೋ ಕಾರಣಕ್ಕೆ ಇವ್ರು ಕೊಟ್ಟಿದ್ದಾರೋ ಇಲ್ಲೋ ಅನ್ನೋದನ್ನ ಜಡ್ಜುನು ಆಲೈಸ್ ನೋಡ್ತಾರೆ. ಅದನ್ನ he will surely look to that.
okay.
ಆ ಗೇಜ್ ಮಾಡ್ತಾರೆ, ಇವರು ಮೇಲ್ನೋಟಕ್ಕೆ ಕಂಡು ಬರ್ತದಂತ.
ಹ್ಞೂ ಹ್ಞೂ ಹಾಂ
ಮೇಲ್ನೋಟಕ್ಕೆ ಕಂಡು ಬಂದರೆ ಗವರ್ನರ್ ಮಾಡಿರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದಕ್ಕೆ ಮಾಡಿರೋದು ಅನ್ನೋದನ್ನು ಕರೆಕ್ಟ್ ಆಗುತ್ತೆ.
ಓಕೆ,
ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇಲ್ಲ ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ? ಇಲ್ಲಿ ಯಾರಾದರೂ ಹೇಳೋಕ್ಕಾಗುತ್ತಾ?
ಅದು ನಾವು ಹೆಂಗೆ ಹೇಳೋಣ ಅಂದಂಗೆ ಕೋರ್ಟ್ ಹೇಳ್ಬೇಕು
ಕೋರ್ಟ್ ಹೇಳು.
ಈಗ ನೇರವಾಗಿ ಅಂತ ಹೇಳಿದ್ರೆ ನೇರವಾಗಿ ಅಂತ ಹೇಳಿದ್ರೆ ಹಲೋ, ನೇರವಾಗಿ ಅವ್ರದ್ದು ಸಿಗ್ನೇಚರ್ ಎಲ್ಲಿದೆ ಅಂತ ಕೇಳಿದ್ರೆ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಅದನ್ನ.
ನಮ್ಮ ಯಡಿಯೂರಪ್ಪನವ್ರ ಮ್ಯಾಟ್ರಲ್ಲಿ ಎಲ್ಲಿದೆ ಸಿ ಯಡಿಯೂರಪ್ಪನವ್ರ ಸಿಗ್ನೇಚರು? ನಾನು ಹಾಕಿರೋ ಕೇಸೆ ಈಗ ಸುಪ್ರೀಂ ಕೋರ್ಟಲ್ಲಿದೆ. ಇಲ್ಲಿ ನಾವು ಗೆದ್ವಿ ಹೈಕೋರ್ಟಲ್ಲಿ. ಹೆಂಗೆ ಗೆದ್ವಿ? ಡೈರೆಕ್ಟ್ ಸಿಗ್ನೇಚರ್ ಇದೆಯಾ ಅವ್ರದ್ದು? ಪ್ರಭಾವ ಪ್ರಭಾವ ಅಂತ ಹೇಳಿದ್ರೆ ಡೈರೆಕ್ಟ್ ಸಿಗ್ನೇಚರ್ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಪ್ರೂಫ್ ನೆಸೆಸರಿ ಇಲ್ಲ. ಅವರ ಮನೆಗೆ ಅವರ ಮನೆ ಒಡೆತನಕ್ಕೆ ದುಡ್ಡು ಬಂದಿದೆ, ಇಲ್ಲಿ ಇವರು ಮನೆ ಒಡೆತನಕ್ಕೆ ನಾ ಹದಿನಾಲ್ಕು ಸೈಟ್ ಬಂದಿದೆ. That is a proof, simple as that.
ಏನೇನು ವಾದ ಪ್ರತಿವಾದಗಳಾಗಬೇಕು ನ್ಯಾಯಪೀಠದ ಮುಂದೆ ಆಗ್ಬಿಟ್ಟಿದೆ.
Let's wait.
ಸ್ಟುಡಿಯೋದಲ್ಲಿ ಇನ್ನೊಂದ್ಸಲ ಮಾಡೋದು ಏನೋ ಸರಿ ಆಗುತ್ತೋ ಎಲ್ಲೋ ಗೊತ್ತಿಲ್ಲ.
ನೋಡೋಣ,
ಟಿ ಜೆ ಅಬ್ರಹಾಂ ಅವರೇ, ಹನ್ನೆರಡೂವರೆ ಅಷ್ಟೊತ್ತಿಗೆ ಫೈನಲ್ ಜಜ್ಮೆಂಟ್ ಬರುತ್ತೆ.
we are ready. ನಾವು ಎರಡಕ್ಕೂ ಎರಡಕ್ಕೂ ಎಲ್ಲದಕ್ಕೂ ready ಆಗಿದ್ದೀವಿ.
What are you expecting? ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ?
I am expecting the court to uphold the governor's sanction as far as I am concerned. ಯಾಕಂದರೆ there is no loophole anywhere.
Okay
ಆ ಟೈಮಿಂಗ್ ಹೆಂಗಿರಬೇಕು ಆ ರೀತಿ ಒನ್ ಫಿಫ್ಟಿ ಫೋರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಒನ್ ಫಿಫ್ಟಿ ಫೋರ್ ತ್ರೀಯಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾರೋ ಗ್ಯಾಪ್ ಕೊಟ್ಟು ಮಾಡಿದ್ದೀನಿ ಎಸ್ ಪಿಗೆ. Then sanction for prosecution ಕೇಳಿದ್ದೀನಿ, ಅದಕ್ಕೆ ಇದು ಶೋಕಾಸ್ ನೋಟಿಸ್ ಕಳಿಸಿದ್ದಾರೆ. ಶೋಕಾಸ್ ನೋಟಿಸ್ ಆದಮೇಲೆ ಉತ್ತರ ಪಡ್ಕೊಂಡಿದ್ದಾರೆ. ಉತ್ತರ ಪಡ್ಕೊಂಡು ನನ್ನ ಕೇಸನ್ನು ಆಲೈಸಿ he has given the sanction. ಈಗ ಕ್ಯಾಬಿನೆಟನ್ನು ಕೇಳುವ ಕ್ಯಾಬಿನೆಟ್ ರೆಫರೆನ್ಸನ್ನು ತಗೊಳ್ಳೇಬೇಕು ಅನ್ನೋದೇನು ಇಲ್ಲ ಅಲ್ಲಿ. It is not required. Anyway, ವಾದ ನಡೆದಿದೆ.
Abraham ಅವರೇ, ವೈಯಕ್ತಿಕವಾಗಿ ಟಿ ಜೆ ಅಬ್ರಹಾಂ ನಿಮ್ಮ ವಿಷಯ, ನಿಮ್ಮ ಹೆಸರು, ನಿಮ್ಮ ಹಿನ್ನೆಲೆ ಕೂಡ ಕೋರ್ಟ್ ಮುಂದೆ ಬಹಳ ಚರ್ಚೆಗೆ ಬಂತು.
We will wait for twelve thirty.
ಅವರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ, ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ, ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಇತ್ಯಾದಿ ಇತ್ಯಾದಿ.
ಬರಲಿ ಬರಲಿ, ಪರವಾಗಿಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಬರಲಿ, ಇರಲಿ ಇರಲಿ. ಅಜಿತ್ ಅವರೇ, ಇದು ಇದೆಲ್ಲ ಅದಕ್ಕೆ ಅದಕ್ಕೆ ಜಡ್ಜೇನೆ ಉತ್ತರ ಕೊಟ್ಟಿದ್ದಾರೆ, ಜಡ್ಜೇನೆ ಓಪನ್ ಕೋರ್ಟಲ್ಲಿ ಹೇಳಿದ್ದಾರೆ, these are allegations which are faced by any whistle blower in this country ಅಂತ ಮೂರು ಸಲ ಹೇಳಿದ್ರು. ಸಾಕು ಬಿಡ್ರಿ, that certificate is enough.
ಎಸ್,
ಯಾವನ ಫುಟ್ಪಾತಲ್ಲಿರೋನು ಹೇಳ್ತಾನೆ, ಒಂದು ಅಲಿಗೇಷನ್ ಮಾಡ್ತಾನೆ, ಅದನ್ನು ನಾವು ಕಟ್ಕೊಂಡು ತಲೆಯಲ್ಲಿ ಹಚ್ಕೊಂಡು ತಿರ್ಗಕ್ಕಾಗುತ್ತಾ? I am not bothered. This man will continue, this one man army will continue.
ಆದರೂ ಸ್ವಲ್ಪ disturb ಆಗುತ್ತೆ ಆ ರೀತಿಯಾದ ಮಾತುಗಳು ಬಂದಾಗ.
ಏ ಬಂದಾಗ ನಾನು ಮನುಷ್ಯ ಅಲ್ವೇನ್ರಿ? ನಾನು ಮನುಷ್ಯ. ಆ ಡಿಸ್ಟರ್ಬ್ ಆಗಲ್ಲ ಅಂತ ಹೇಳಿದ್ರೆ ನಾನು ರೋಬೋಟ್ ಆಗಿರ್ಬೇಕು. ಡಿಸ್ಟರ್ಬ್ ಆಗುತ್ತೆ, but that doesn't stop me, that does not deter me. It disturbs me, not deter me. I will continue the war.
Yes, thank you thank you T J Abraham ಅವರೇ.
ಬರಲ್ಲ ನಾನು, ನಂದು ಇನ್ನೊಂದು ಕೇಸ್ ಇದೆ ಅದೇ court ಮುಂದೆನೆ, ಬೇರೆ ಕೇಸ್ ಇದೆ.
Yes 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 go ahead go ahead. ಹೌದು, ಹೇಳ್ತಾ ಇದ್ರಿ ನಿನ್ನೆ ನೀವು.
Thank you thank you thank you Ajit ಅವರೇ.
Thank you thank you thank you.
Yeah, thank you thank you.
ಒಬ್ಬ ದೂರುದಾರ T J Abraham Asianet Suvarna News ಜೊತೆ ಮಾತನಾಡ್ತಾ ಇದ್ರು. ಇನ್ನಿಬ್ಬರು ದೂರುದಾರರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ, ಪ್ರದೀಪ್ ಕುಮಾರ್ ಮತ್ತು ಸ್ನೇಹಮಯಿ ಕೃಷ್ಣ. ಸ್ನೇಹಮಯಿ ಕೃಷ್ಣ ಅವರು ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆದಿದೆ. ಇನ್ನೇನು ಜಡ್ಜ್ಮೆಂಟ್ ಬರಬೇಕಾಗಿತ್ತು, ಅಷ್ಟರಲ್ಲಿ ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಬಂದ ಕಾರಣಕ್ಕೆ ಆ ಜಡ್ಜ್ಮೆಂಟ್ ಹೋಲ್ಡ್ ಆಗಿದೆ. ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಪರವಾಗಿ ಹಿರಿಯ ವಕೀಲೆ ಕೃಷ್ಣ ಅಯ್ಯಂಗಾರ್ ವಾದ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, what next? ಅಕಸ್ಮಾತ್ ಹೈಕೋರ್ಟ್ನಲ್ಲಿ ರಾಜ್ಯಪಾಲರು ಕೊಟ್ಟಂಥ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್, ಆ್ಯಕ್ಚುಲಿ ಅದು ಇನ್ವೆಸ್ಟಿಗೇಷನ್ಗೆ ಸ್ಯಾಂಕ್ಷನ್ನು, ಅದು ಸರಿ ಅಂತ ಅಪ್ಹೆಲ್ಡ್ ಆದರೆ ಪ್ರಕರಣ ತಕ್ಷಣ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹೋಗುತ್ತೆ.
ಸರ್ ಸರ್ ಅದೇ ಸರ್, ನಾನು ಈಗಾಗಲೇ ಹೇಳ್ದಂಗೆ ಯಾವುದೇ ರೀತಿಯ ತೀರ್ಪು ಬಂದರೂ ಕೂಡ ಸೊ ನಮ್ಮ ಒಂದು ಖಾಸಗಿ ದೂರರ್ಜಿ ಪ್ರಕ್ರಿಯೆಗೆ ಸೊ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ, ಖಾಸಗಿ ದೂರರ್ಜಿ ಬಗ್ಗೆ ಆದೇಶ ಮಾಡೋ ಸಂದರ್ಭದಲ್ಲಿ ಪೂರ್ವಾನುಮತಿ ಅಗತ್ಯ ಇಲ್ಲ ಅಂತಲೇ ನಾವು ವಾದ ಮಂಡನೆ ಮಾಡಿದ್ದೀವಿ.
ಹ್ಞೂ ಓಕೆ
ಸೊ ಮಾನ್ಯ ನ್ಯಾಯಮೂರ್ತಿಗಳು ಕೂಡ ಅದೇ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಇವತ್ತು ಏನು ತೀರ್ಪು ಬಂದರೂ ಕೂಡ ನಮ್ಮ ಒಂದು ಕಾನೂನು ಪ್ರಕ್ರಿಯೆ ತಡೆ ಆಗಲ್ಲ.
ಹ್ಞೂ
ಸೊ ಇವತ್ತೇನು ಆದೇಶ ಆಗುತ್ತೆ ನೋಡಿಕೊಂಡು ನಾಳೆ ದಿವಸ ಏನು ಜ ವಿಶೇಷ ಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಮ್ಮ ಅರ್ಜಿ ಬಾಕಿ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಸೂಕ್ತ ಆದೇಶ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ.
ಹ್ಞೂ ಈ ಕೋರ್ಟಿನ ವಿಷಯ ಯಾವಾಗಲೂ ಫಿಫ್ಟಿ ಫಿಫ್ಟಿ ಪಾಸಿಬಿಲಿಟಿ. ರಾಜ್ಯಪಾಲರು ಈ ತನಿಖೆಗೆ ಅನುಮತಿ ಕೊಟ್ಟಿರುವುದು ತಪ್ಪು ಅಂತ ನ್ಯಾಯಾಲಯ ಹೇಳಿದರೆ ಮುಂದೇನು ಮಾಡ್ತೀರಿ?
ಅದೇ ಸರ್, ನಮ್ಮ ಪ್ರಕ್ರಿಯೆ ಅನುಮತಿ ಬೇಕಾಗಿಲ್ಲ ಅಂತ ನಾವು ವಾದ ಮಾಡಿದ್ದೀವಲ್ಲ ಸರ್.
ಅಲ್ಲ, ವಾದ ಮಾಡಿದ್ದೀರಿ, ನಿಮ್ಮ ವಾದನ ಒಪ್ಕೋಬೇಕಲ್ಲ ಕೋರ್ಟು.
ಹಾಂ,
ಅಕಸ್ಮಾತ್ ಒಪ್ಕೊಳ್ಳಿಲ್ಲಪ್ಪ, ನಾನು ಸುಮ್ಮನೆ ಹೈಪೋಥೆಟಿಕಲಿ ಹೇಳ್ತಾ ಇದ್ದೀನಿ,
ಒಪ್ಕೊಳ್ಳೋಲ್ಲ ಕಾನೂನು ಪ್ರಕಾರ ನಾವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸೋದಕ್ಕೆ ನಾವು ಸಿದ್ಧರಾಗಿದ್ದೀವಿ ಸರ್.
ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ.
ಖಂಡಿತವಲ್ಲ ಸರ್, ಈ ಒಂದು ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣೋವರೆಗೂ ನಾವು ಕಾನೂನುಬದ್ಧವಾಗಿ ಏನನ್ನು ಹೋರಾಟ ಮಾಡ್ಬೋದು, ಸೊ ಎಲ್ಲ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ
ಹ್ಞೂ ಈ ಅನೇಕ ವಿಷಯಗಳ ಬಗ್ಗೆ ಹೋರಾಟ ಮಾಡಿದ್ದೀರಿ ಇಲ್ಲಿ ತನಕ ಆರ್ ಟಿ ದಾಖಲೆಗಳ ಆಧಾರದ ಮೇಲೆ.
ಸರ್.
ಆ ಹೋರಾಟಗಳಿಗೂ ಈ ಹೋರಾಟಗಳಿಗೂ ವ್ಯತ್ಯಾಸ ಏನು? ಒತ್ತಡಗಳನ್ನು ಎದುರಿಸಿದ್ರ ಏನಾಯಿತು?
ಇಲ್ಲ ಸರ್, ಯಾವ ಸಣ್ಣ ಪ್ರಕರಣದಲ್ಲಿ ಏನು ನಾನು ಹೋರಾಟ ಮಾಡಿದೆ ಅದೇ ರೀತಿ ಈ ಪ್ರಕರಣದಲ್ಲಿ ಹೋರಾಟ ಮಾಡಿದ್ದೀನಿ. ಸೊ ಈ ಪ್ರಕರಣ ಕೂಡ ಯಾವುದೇ ರೀತಿಯ ಒತ್ತಡ ಆಗಲಿ ಅಥವಾ ಬೆದರಿಕೆ ಆಗಲಿ ಇದುವರೆಗೂ ಕಂಡು ಬಂದಿಲ್ಲ.
ಹ್ಞೂ
ಯಾಕೆಂದರೆ ನನ್ನ ಬಗ್ಗೆ, ನನ್ನ ಹೋರಾಟದ ಬಗ್ಗೆ ಗೊತ್ತಿರೋಲ್ಲ ಯಾರು ಕೂಡ ಆ ರೀತಿ ಪ್ರಯತ್ನಗಳನ್ನ ನಡೆಸಿಲ್ಲ ಸರ್.
ಓಕೆ, ಪ್ರದೀಪ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ, the mystery man Pradeep Kumar. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ವಾ, ತನಿಖೆಗೆ ಅನುಮತಿ ಕೊಡುವ ತನಕ ರಾಜ್ಯಪಾಲರು ನಿಮ್ಮದು ಒಂದು ಕಂಪ್ಲೇಂಟಲ್ಲಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ ಅಂತ.
Yes sir.
ಅಲ್ಲ, ಮತ್ತು ಇನ್ನೊಂದು ಆಶ್ಚರ್ಯ ಆಗಿರೋದು,
ಹೌದು ಸರ್, ಹೌದು.
ಹಾಂ,
ಡಿಸೆಂಬರ್ನಲ್ಲಿ ಪ್ರದೀಪ್ ಕುಮಾರ್ ದೂರು ಕೊಟ್ಟರೂ ಕೂಡ ಟಿ ಜೆ ಅಬ್ರಹಾಂ ಜುಲೈನಲ್ಲಿ ಏನು ದೂರು ಕೊಡ್ತಾರೆ, ಟಿ ಜೆ ಅಬ್ರಹಾಂರ ದೂರನ್ನು ಆಧರಿಸಿ ರಾಜ್ಯಪಾಲರು ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೀತಾರೆ.
ಪತ್ರ ಬರೆದ್ರು. ಹೌದು, ಪ್ರದೀಪ್ ಕುಮಾರ್.
ಪ್ರದೀಪ್ ಕುಮಾರ್ ಪತ್ರಕ್ಕೆ ಯಾಕೆ ಉತ್ತರ ಕೇಳಲಿಲ್ಲ ಅಂತಕ್ಕಂಥದ್ದು ಇಲ್ಲಿಯವರೆಗೂ ನನಗಿರ್ತಕ್ಕಂಥ ಒಂದು ಸಂದೇಹದಲ್ಲಿ ಅದು ಕೂಡ ಇದೆ ಪ್ರದೀಪ್ ಕುಮಾರ್ ಅವರು.
ಹಾಂ, ಸ್ನೇಹಮಯಿ ಕೃಷ್ಣ ಅವರ ಪತ್ರಕ್ಕೂ ಶೋಕಾಸ್ ನೋಟಿಸ್ ಕೊಡಲಿಲ್ಲ, ನಿಮ್ಮ ಪತ್ರಕ್ಕೂ ಕೊಡಲಿಲ್ಲ. ಯಾಕನ್ಸುತ್ತೆ ಪ್ರದೀಪ್?
ಅಲ್ಲ, ಅದು ನನಗೆ ಗೊತ್ತಿಲ್ಲ. ಆದರೆ ಆ ರೀತಿ ಬರೀಲೇಬೇಕು ಅಂತೇನಿಲ್ಲ, ಎಕ್ಸ್ಪ್ಲನೇಷನ್ ತಗೋಬೇಕು, ಯಾವ್ದಾರ ಒಬ್ರು ದೂರ ಹೆಸರು ಬರೀಬೇಕು ಅಂತ ಆ ಥರದ ಇಂಟೆನ್ಸಿಂದ ಬರೆದಿರ್ಬೋದು ಮೇ ಬಿ.
ಹೌದ್ರಿ, ಫಸ್ಟ್ ದೂರು ಕೊಟ್ಟವ್ರು ನೀವಲ್ವಾ?
ಹೌದು, ನನ್ನದೇ ಹೆಸರು ಬರೀಬೇಕಾಯ್ತು, ಯಾಕೆ ಬರ್ದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಅದಕ್ಕಿಂತ ಮೊದಲು ನಾನು ಆಗಲೇ ಹೇಳ್ತಾ ಇದ್ದೆ, ನಾನು ತುಂಬ ಬಾರಿ ನಾನು ಆ ಡಾಕ್ಯುಮೆಂಟ್ಸನ್ನ ಒಂದು ಬಾರಿ ಎರಡು ಬಾರಿ ಅಲ್ಲ, ನಾನು ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ಹೋಗಿರ್ಬೋದೇನೋ. ನಾನು ಡಿಸೆಂಬರಿಂದ ಜೂನ್ವರೆಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡೋವರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ಕರೆಸ್ಕೊಂಡಿದ್ದಾರೆ ಬೇರೆ ಬೇರೆ ದಾಖಲಾತಿಗಳನ್ನ, ಬೇರೆ ಬೇರೆ.
ಹ್ಞೂ ಏನು ರಾತ್ರಿ ಕರೆಸ್ಕೊತಿದ್ರಾ? ಎಲ್ಲರೂ ಮಲಗಿದ ಮೇಲೆ ಹೋಗ್ತಿದ್ರಾ?
ಇಲ್ಲ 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 ಇಲ್ಲ
ಏನು ಅದೇನು ಗೊತ್ತೇ ಆಗಲಿಲ್ಲ ನಮಗೆ.
ಅಲ್ಲಿ ದಿನ ಟಿ
ಇಲ್ಲ ಇಲ್ಲ
ನಾವು
ವಿ ಚಾನೆಲ್ಗೆ
ಇಲ್ಲ ಇಲ್ಲ
ಹಾಂ ಪ್ರದೀಪ, ನೀ ಏನು ಗೊತ್ತೇ ಆಗಲಿಲ್ಲ
ಬರ್ತಿದ್ರಿ.
ಅಲ್ಲ,
ನಮಗೆ. ಎಷ್ಟೊತ್ತಿನಲ್ಲಿ ಕರೆಸ್ಕೊತಿದ್ರು, ಯಾವಾಗ ಹೋಗ್ತಿದ್ರಿ, ಯಾವಾಗ ಎಕ್ಸ್ಪ್ಲನೇಷನ್ ಕೊಡ್ತಿದ್ರಿ?
ಇಲ್ಲ ಸರ್, ನಾನೇ ಯಾಕೆ ಸರ್ ರಾತ್ರಿ ಹೋಗ್ಲಿ? ಯಾಕೆ ಅಂತಂದರೆ ಒಂದಷ್ಟು ದಾಖಲಾತಿಗಳನ್ನ ನಾವು ಆಗಲೇ ಹೇಳಿದೆ, ಜೆರಾಕ್ಸ್ ಕೊಟ್ಟಿದ್ವಿ, ಒಂದಷ್ಟು ಡಾಕ್ಯುಮೆಂಟ್ಸು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಹಾಗಾಗಿ ಪದೇ ಪದೇ ನಾನು ಕರ್ಸ್ಕೊಳ್ತಾ ಇದ್ರು, ಪದೇ ಪದೇ ನಾನು ಹೋಗ್ತಾ ಇದ್ದೆ. ನಾನು ಅದು ಎಲ್ಲ ದಾಖಲಾತಿಗಳನ್ನ ಕೊಟ್ಟ ನಂತರ ಆಮೇಲೆ ವೆರಿ ಇಂಪಾರ್ಟೆಂಟಾಗಿ ಸರ್ಟಿಫೈಡ್ ಕಾಪಿ ಕೊಡೋವರೆಗೂ ಅವ್ರು ಬಿಟ್ಟಿಲ್ಲ.
ಹ್ಞೂ
ಸರ್ಟಿಫೈಡ್ ಕಾಪಿ ಕೊಡೋವರೆಗೂ, ಸರ್ಟಿಫೈಡ್ ಕಾಪಿ ಕೊಟ್ಟ ಮೇಲೇ ಅವ್ರು ಅಕ್ಸೆಪ್ಟ್ ಮಾಡಿದ್ದು.
ಓಕೆ, ಎಷ್ಟು ಸಲ ಕರೆಸ್ಕೊಂಡಿದ್ದಾರೆ?
ನಾನು ಹೇಳ್ದೆ, ಒಂದು ಹದಿನೈದು ಬಾರಿ ಹೋಗಿರ್ಬೋದು ನಾನು.
ಈ
ಹದಿನೈದು ಸಲ, ಹದಿನೈದು ಬಾರಿ ಕರೆಸ್ಕೊಂಡಿದ್ದಾರೆ. ಹದಿನೈದು ಸಲ ರಾಜ್ಯಪಾಲರು ಹದಿನೈದು ಸಲದ ಪೈಕಿ ಎಷ್ಟು ಸಲ ವೈಯಕ್ತಿಕವಾಗಿ ನಿಮ್ಮನ್ನು ಭೇಟಿಯಾದರು?
ನಾನು ಕೊಟ್ ನಾನು ಕೊ ನಾನು ಪ್ರತಿ
ವೈಯಕ್ತಿಕವಾಗಿ ನಿಮ್ಮ ಹತ್ರ ಕೇಳಿದ ಎಷ್ಟು ಸಲ?
ನಾನು ವೈಯಕ್ತಿಕವಾಗಿ ಒಂದು ಐದು ಬಾರಿ ಭೇಟಿ ಮಾಡಿರ್ಬೋದು ಅವ್ರನ್ನೇ, ಅವ್ರ ಪಿ ಎಸ್ನ ಒಂದು ಹತ್ತು ಬಾರಿ ಭೇಟಿ ಮಾಡಿರ್ಬೋದು.
ಓಕೆ, ಈ ರಾಜ್ಯಪಾಲರ ಜೊತೆಗೆ ಈ ವಿಷಯದ ಬಗ್ಗೆ ಮಾತನಾಡುವಾಗ ಅಂದರೆ he knows everything thoroughly ಅನ್ನೋ ಫೀಲಿಂಗ್ ಬರುತ್ತಾ?
ಸಾರ್ ನಾ ನಮ್ಮೆಲ್ರ ಸಾರ್ ನಮ್ಮೆಲ್ರಿಗಿಂತ ನಮ್ಮೆಲ್ರಿಗಿಂತ ನಾವೇನು ಇವತ್ತು ವಾದ ಮಾಡಿದ್ವಲ್ಲ ಲಾಯರು, ಅವ್ರಿಗಿಂತ ಎಕ್ಸ್ಪರ್ಟ್ ಇದ್ದಾರೆ ರಾಜ್ಯಪಾಲರು.
ಅಂದರೆ ಸಿವಿಲ್ ಮ್ಯಾಟರ್ಸ್ ಅರ್ಥ ಆಗುತ್ತಾ ಅವ್ರಿಗೆ ಅನ್ನೋ ಥರ? ಹ್ಞೂ
ಇದನ್ನ ಕೇಳಿದ್ರೆ ಕನಸಲ್ಲೂ ಹೇಳೋಷ್ಟು ನಾಲೆಡ್ಜ್ ಇದೆ ಅವ್ರಿಗೆ ಈ ಕೇಸ್ ಬಗ್ಗೆ. Is thoroughly investigated. ಅವರೇ ಇನ್ವೆಸ್ಟಿಗೇಟ್ ಒಂದೊಂದು ಬುಕ್ಸನ್ನು ತೆಗ್ಸಿ ಪ್ರತಿಯೊಂದನ್ನ ಸೆಕ್ಷನ್ ತೆಗೆದು ಚೆಕ್ ಮಾಡಿದ್ದಾರೆ, ಪ್ರತಿಯೊಂದು ಸೈಟೇಷನ್ ಕೂಡ ಚೆಕ್ ಮಾಡಿದ್ದಾರೆ. ಇದು ಹೆಂಗ್ ಬರ್ ನಾನು ಕೊಟ್ಟ ಅನೇಕ ಒಂದು ಒಂದು ಹದಿನೈದು ಸೈಟೇಷನ್ ಕೊಟ್ಟಿದ್ದೆ. ಆ ಸೈಟೇಷನ್ ಕೂಡ ತರೋಲಿ ಓದಿ ಅವರೇ ರೈಟ್ ಮಾರ್ಕ್ ಮಾಡಿ ಹೈಲೈಟ್ ಹಾಕಿ ಅವರೇ ನನ್ನ ಹತ್ರ ಹೆಚ್ಚು ಕಮ್ಮಿ ಒಂದು ಒಂದು ದಿವಸ ಎರಡರಿಂದ ಮೂರು ಅವರು ಮುಂದೆ ಕೂತ್ಕೊಂಡು ಕೇಳಿದ್ದಾರೆ, ಇದು ಹೆಂಗೆ ಇನ್ವೆ ಸಿದ್ದರಾಮಯ್ಯನವ್ರ ಮೇಲೆ ನೀವು ಎಲಿಗೇಷನ್ ಮಾಡ್ತಾ ಇದ್ರಿ ಹೆಂಗೆ, ಏನು what way, ಎಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಕೇಳಿ, ನನಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಈ ರೀತಿ ಡೈರೆಕ್ಟಾಗಿ ನನ್ನನ್ನು ಕೇಳಿದ್ದಾರೆ.
ಹ್ಞೂ
ನಾನು ಪ್ರತಿಯೊಂದಕ್ಕೂ ಆನ್ಸರ್ ಕೊಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ಅವ್ರು ಕೇಳಿದ್ದಕ್ಕೆ ಪ್ರತಿಯೊಂದಕ್ಕೂ ಸೈಟೇಷನ್ ಕೊಟ್ಟಿದ್ದೀನಿ, ಆ್ಯಕ್ಟ್ ತೊಗೊಂಡೋಗಿ ಬುಕ್ಸ್ ತೊಗೊಂಡೋಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ.
ಅದೇ ನೀವು ಈ
ಆಮೇಲೆ ನಾನು ಕೊಟ್ಟ ನಾನು ಕೊಟ್ಟಾಗ ನಾನು ಕೊಟ್ಟಾಗ ಹಳೆ ಆ್ಯಕ್ಟ್ ಇತ್ತು, ಆಮೇಲೆ ಸಬ್ಸಿಕ್ವೆಂಟ್ಲಿ ಸ ಹೊಸ ಆ್ಯಕ್ಟ್ ಬಂದ್ಬಿಡ್ತು. ತಿರ್ಗಾ ಹೊಸ ಆ್ಯಕ್ಟ್ ಹೊಸ ಬುಕ್ಸ್ ತರಿಸಿದ್ರು, ಹೊಸ ಆ್ಯಕ್ಟಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅಂದರು, ಅದನ್ನು ಮಾಡಿದ್ದೀನಿ.
ಇದೇ ನಿಮ್ಮ ಪಾರ್ಟಿ ನಿರ್ಧಾರ? ದೇವೇಗೌಡರು ಹೇಳಿದ್ರ ದೂರು ಕೊಡ್ಲಿಕ್ಕೆ ಅಥವಾ ನೀವು ಸುಮೋಟೋ ಕೊಟ್ರ?
ಸೊ ಸ್ವಾಮಿ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಡಿಸೆಂಬರ್ ಕೊಟ್ಟಿದ್ದು, ನಾನು ಪಬ್ಲಿಕ್ ಡೊಮೈನಲ್ಲಿ ಇತ್ತು, ಹಾಗಾಗಿ ಇದನ್ನು ತಗೊಂಡೋಗಿ ಕೊಟ್ಟೆ. ಆದರೆ ಆ ಕೊಟ್ಟ ಮೇಲೆ ತುಂಬ ಡಾಕ್ಯುಮೆಂಟ್ಸನ್ನ ತುಂಬ ತರೋಲಿ ಅವರು ಇನ್ವೆಸ್ಟಿಗೇಟ್ ಮಾಡಿದ್ರು ಅವರೇ.
ಅಲ್ಲ, ನೀವು ಪತ್ರಕರ್ತರಿಗೆ ಉಪಯೋಗ, ನಮ್ಗೆ ಉಪಯೋಗ ಇಲ್ಲ ಬಿಡಿ. ನೀವು ದಿನ ಇಲ್ಲಿ ಬಂದು ಕೂತ್ಕೊಂಡು ಚರ್ಚೆ ಮಾಡಿದ್ರು ನಮ್ಮ ಹತ್ರ ವಿಷಯ ಹೇಳಿಲ್ಲ ನೀವು.
<laughs> ಇಲ್ಲ, ಯಾಕೆಂದ್ರೆ ಪರ್ಮಿಷನ್ ಕೊಡದೆ ಹೋಗಿದ್ರೆ ಪರ್ಮಿಷನ್ ಕೊಡದೆ ಹೋಗಿದ್ರೆ ನಾನು ಫೇಲ್ಯೂರ್ ಆಗ್ಬಿಡ್ತಿದ್ನಲ್ವಾ, ಹಾಗಾಗಿ ಪರ್ಮಿಷನ್ ಕೊಡ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳಲಿಲ್ಲ ಅಷ್ಟೇ.
ಬಟ್ ಏನು ದೇವೇಗೌಡರು ಹೇಳಿದ್ರ ದೂರು ಕೊಡು ಅಂತ?
ಇಲ್ಲ ಸಾರ್, ಯಾರೂ ಹೇಳಿಲ್ಲ ಸಾರ್. ಇದು ಆ ಪಕ್ಷಕ್ಕೂ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಸರ್ ಇದು.
ಏನು ಸಂಬಂಧ ಇಲ್ರಿ, ನೀವು ಪಕ್ಷದ ಅಧಿಕೃತ ವಕ್ತಾರರು, ಜೆ ಡಿ ಎಸ್ನ ಅಧಿಕೃತ ವಕ್ತಾರರು.
ಹೌದು, ನಾನು ವಕ್ತಾರ, at the same time I am advocate sir. ಇದಲ್ಲದೆ ನಾನು ತುಂಬಾ ತುಂಬಾ ಹೋರಾಟಗಳಲ್ಲಿ ಇದೀನಲ್ವಾ ಸರ್?
ಈಗ ಸಿರಾಜಿನ್ ಬಾಷಾ ಮತ್ತು ಬಾಲರಾಜ್ ದೂರು ಕೊಟ್ಟಿದ್ರಲ್ವಾ
ಯಡಿಯೂರಪ್ಪನವ್ರ ವಿರುದ್ಧ
ಹಾಂ ಸರ್, ಹಾಂ ಹಾಂ
ಯಡಿಯೂರಪ್ಪನವ್ರ ವಿರುದ್ಧ, ಅದನ್ನು ಡ್ರಾಫ್ಟ್ ಮಾಡಿದ್ದೇ ದೇವೇಗೌಡರು ಅಂತ ಅನೇಕರು ಹೇಳ್ತಾರೆ.
ಅದೇನೋ ನನಗೆ ಗೊತ್ತಿಲ್ಲ ಸರ್, ಇದು ಇದಕ್ಕೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ.
ಹತ್ತು ಗಂಟೆ ಐವತ್ಮೂರು ನಿಮಿಷ ಆಗ್ತಾ ಇದೆ. ಇನ್ನು ಒಂದು ತಾಸು, ಒಂದು ಗಂಟೆಯಲ್ಲಿ ಹೈಕೋರ್ಟಿನ, ಕರ್ನಾಟಕ ಹೈಕೋರ್ಟಿನ ಜಸ್ಟಿಸ್ ನಾಗಪ್ರಸನ್ನರ ಪೀಠ ಒಂದು ಹಿಸ್ಟಾರಿಕಲ್ ತೀರ್ಪು ಕೊಡಲಿದೆ. ತೀರ್ಪು ಏನೇ ಬಂದರೂ ಕೂಡ ಬಹುಚರ್ಚಿತವಾಗತ್ತೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಹೋಗಿದ್ದಾರೆ. ತಮ್ಮ ವಿರುದ್ಧ ಮೂಡಾದಲ್ಲಿ ಅವರ ಪತ್ನಿಯ ಹೆಸರಿಗೆ ಹದಿನಾಲ್ಕು ಸೈಟ್ಗಳನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕೊಟ್ಟಿದ್ದಾರೆ ಅನ್ನುವ ಆರೋಪದಲ್ಲಿ ತನಿಖೆಗೆ ರಾಜ್ಯಪಾಲರ ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ತಪ್ಪು ಅಂತ ಸಿದ್ದರಾಮಯ್ಯನವರು ಹೈಕೋರ್ಟಿಗೆ ಹೋಗಿದ್ದಾರೆ. ಹೈಕೋರ್ಟ್ ಹೆಚ್ಚು ಕಡಿಮೆ ಮೂವತ್ತು ತಾಸು ಮೂವತ್ತು ಗಂಟೆ ವಾದ ಪ್ರತಿವಾದ ಕೇಳಿಸಿಕೊಂಡಿದೆ. ಇವತ್ತು ತೀರ್ಪು ಬರುತ್ತೆ. ಜಸ್ಟಿಸ್ ನಾಗಪ್ರಸನ್ನರ ಪೀಠದ ಕಡೆ ರಾಜ್ಯದ ಗಮನ. ರಾಜ್ಯ ಒಂದೇನು, ದೇಶದ ಗಮನ ಇದೆ. ರಾಜಕೀಯದಲ್ಲಿ ಆಸಕ್ತಿ ಇರುವ ಪ್ರತಿಯೊಬ್ಬರೂ ಕೂಡ ಇದರ ಕಡೆ ಗಮನ ಇಟ್ಕೊಂಡು ಕೂತಿದ್ದಾರೆ. ಮೂರು ಜನ ದೂರುದಾರರು Asianet ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ರು. ಅವರ ಪೈಕಿ ಇಬ್ಬರು ನಮ್ಮ ಜೊತೆಗಿದ್ದಾರೆ. ಪ್ರದೀಪ್ ಕುಮಾರ್ ವಕೀಲರು ಮತ್ತು ಜೆ ಡಿ ಎಸ್ ವಕ್ತಾರರು, Snehamayi Krishna R T I activist. Snehamayi Krishna ಅವರೇ, ಮುಂದೆ ಮೂರು ಮುಖಗಳು ತಮ್ಮದು ಕಾಣ್ತಾ ಇದ್ದಾವೆ, ತಮ್ಮದು, ಟಿ ಜೆ ಅಬ್ರಾಹಮ್ದು, ಪ್ರದೀಪ್ ಕುಮಾರ್ದು. ಆದರೆ ಪ್ರಶ್ನೆ ಇರೋದು ಇವ್ರ ಹಿಂದೆ ಯಾರಿದ್ದಾರೆ, ಇವ್ರ ಹಿಂದೆ ಯಾರಿದ್ದಾರೆ, ಯಾರು ಮಾಡಿಸಿದ್ರು ಇದನ್ನ, ಯಾರು ಮಾಡಿಸಿದ್ರು ಇದನ್ನ ಅಂತ.
ಸರ್ ಸರ್ ಯಾರೂ ಮಾಡಿಸಿಲ್ಲ ಸರ್, ನಾವೇ ಸ್ವಯಂ ಪ್ರೇರಿತವಾಗಿ ಈ ದೂರು ದಾಖಲು ಮಾಡಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಹಿಂದೆ ಯಾರೋ ಇದ್ದಾರೆ, ಯಾರೋ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಒಂದು ಸುಳ್ಳು ಸರ್.
ಯಾವಾಗಿನಿಂದ ಶುರುವಾಯಿತು ಸರ್ ಇದು? ಇದು ಇದರ ಮಾಹಿತಿ ಬಂದದ್ದು ಯಾವಾಗ? ಯಾಕಂದರೆ ವಿಧಾನಸಭಾ ಚುನಾವಣೆಗಳಿಗಿಂತ ಮುಂಚೆ ಮೈಸೂರಿನಲ್ಲಿ ಇದರ ಬಗ್ಗೆ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಎಂ ಜಿ ಮಹೇಶ್ ಆವಾಗ ಬಿ ಜೆ ಪಿಯ ಮುಖ್ಯ ವಕ್ತಾರರು ಈ ವಿಷಯವನ್ನು ಮೊದಲಿಗೆ ಮಾತಾಡ್ತಾರೆ. ಟ್ರ್ಯಾಕ್ಷನ್ ತಗೊಳ್ಳಿಲ್ಲ ಅದಷ್ಟು.
ಹೌದು ಸರ್. ಸರ್ ನನಗೆ ಮೊದಲು ಮಾಹಿತಿ ಬಂದಿದ್ರು ಕೂಡ ನಾನು ಅದರ ಬಗ್ಗೆ ಆಸಕ್ತಿ ತೋರಿಸಿರಲಿಲ್ಲ. ಯಾಕೆ ನನಗೆ ನೂರೆಂಟು ಕೆಲಸಗಳ ಒತ್ತಡ ಇರೋದ್ರಿಂದ ಸೊ ನಾನು ಈ ವಿಚಾರದಲ್ಲಿ ಬರಲ್ಲ ಅಂತ ಹೇಳಿದ್ದೆ. ಅದ ತದನಂತರದಲ್ಲಿ ಮತ್ತೆ ನನ್ನನ್ನು ಭೇಟಿ ಮಾಡುವಂಥ ನನ್ನ ಹಿತೈಷಿಗಳು ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು ಅಂದರೆ ಕೃಷ್ಣರೇ, ಈ ಪ್ರಕರಣದಲ್ಲಿ ನೀವು ಭಾಗಿಯಾಗಲೇಬೇಕು, ನೀವು ಇಲ್ಲಿ ಹೋರಾಟ ಮಾಡಿದಷ್ಟೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣುತ್ತೆ, ಆದ್ದರಿಂದ ದಯವಿಟ್ಟು ಇದು ಮಾಡಿ. ಇದು ಸಿದ್ದರಾಮಯ್ಯ ವಿಚಾರ ಅಲ್ಲ, ಇಲ್ಲಿ ಈ ಥರ ಸಾಕಷ್ಟು ಜನ ಜನಪ್ರತಿನಿಧಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸಾವಿರಾರು ನಿವೇಶನಗಳನ್ನು, ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು ಕಬಳಿಸಿದ್ದಾರೆ. ಆದ್ದರಿಂದ ನೀವು ದಯವಿಟ್ಟು ಇದನ್ನು ಪರಿಗಣಿಸಿ ಅಂತೇಳಿ ಮನವಿ ಮಾಡ್ಕೊಂಡ್ರೆ ನಾನು ಮತ್ತೊಮ್ಮೆ ದಾಖಲನ್ನು ಪಡ್ಕೊಂಡು ಅದು ಪೂರಕವಾಗಿ ಕೆಲವು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದಾಗ ಸೊ ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಕಂಡು ಬಂದಿರೋದ್ರಿಂದ ಸೊ ನಾನು ಜುಲೈ ಪ್ರಾರಂಭದಲ್ಲಿ ಈ ಒಂದು ಪ್ರಕರಣನ ಕೈಗೆತ್ಕೊಂಡು ನಾನು ಹೋರಾಟವನ್ನು ಪ್ರಾರಂಭ ಮಾಡಿದೆ ಸರ್.
ನೀವು ಒಬ್ರಿಗೊಬ್ಬರು ಸಂಪರ್ಕದಲ್ಲಿದ್ರಾ? ನೀವು, ಟಿ ಜೆ ಅಬ್ರಹಾಮು, ಪ್ರದೀಪ್?
ಇಲ್ಲ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನಾನು ದೂರು ದಾಖಲು ಮಾಡಿದ ನಂತರ ಅದು ಮಾಧ್ಯಮದಲ್ಲಿ ಬಂದ ನಂತರ ಟಿ ಜೆ ಅಬ್ರಹಾಂ ನನ್ನನ್ನು ಸಂಪರ್ಕ ಮಾಡಿ ಸೊ ನನ್ನಿಂದ ಕೆಲವು ಮಾಹಿತಿಗಳು ಮತ್ತು ದಾಖಲಾತಿಗಳನ್ನ ಪಡ್ಕೊಂಡ್ರು. ಆ ಒಂದು ಹಿನ್ನೆಲೆ ಅವ್ರು ನನಗೂ ಅವ್ರಿಗೆ ಸಂಪರ್ಕ ಬಂತು ಅಷ್ಟೇ ಹೊರತು ಸೊ ಬೇರೆ ಯಾವುದೇ ರೀತಿ ಸಂಪರ್ಕ ನಮ್ಮ ಮಧ್ಯೆ ಇರಲಿಲ್ಲ ಸರ್.
ಹ್ಞೂ
ಪ್ರದೀಪ್ ಕುಮಾರ್ದಂತೂ ನಮ್ಮ ಸಂಪರ್ಕ ಇಲ್ವೇ ಇಲ್ಲ ಬಿಡಿ.
ಈ ಹಿರಿಯ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ನಿಮ್ಮ ಕೌನ್ಸಿಲ್ ಆಗ್ತಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ.
ಹೌದು ಸರ್.
ಆವಾಗ ಅವ್ರನ್ನ ಎಂಗೇಜ್ ಮಾಡಿದ್ರೆ ಅಥವಾ ಮುಂಚೆಯಿಂದಲೂ ಈ ವಿಷಯದಲ್ಲಿ ಕೌನ್ಸಿಲಿಂಗ್ ಏನಾದ್ರು ತಗೊಳ್ತಾ ಇದ್ರಾ?
ಇಲ್ಲ ಇಲ್ಲ ಸರ್, ಈ ಪ್ರಕರಣಕ್ಕೆ ಅವರಾಗ ಸ್ವತಃ ಸ್ವಯಂ ಪ್ರೇರಿತವಾಗಿ ಬಂದು ವಾದ ಮಂಡನೆ ಮಾಡಿದ್ದಾರೆ ಸರ್.
ಅವರಾಗಲೇ ವಾದ ಮಾಡಿದ್ದಾರೆ.
ಹೌದು ಸರ್, ನಾನು ವಸಂತ್ ಕುಮಾರ್ ಅನ್ನೋ ವಕೀಲರನ್ನ ಇದು ಮಾಡಿದ್ದೀನಿ, ಅವ್ರ ಮುಖಾಂತರ ಅವರೆಲ್ಲ ಬಂದು ವಾದ ಮಾಡಿದ್ದಾರೆ ಸರ್.
Okay, yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.